HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿ ಮೇಲೆ ಹಲ್ಲೆ ಖಂಡಿಸಿ ಒಪಿಡಿ ಬಂದ್ ಮಾಡಿದ ಪಿಜಿ ವೈದ್ಯರು. ಆಕ್ರೋಶಗೊಂಡ ವೈದ್ಯ ವಿದ್ಯಾರ್ಥಿಗಳಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಹಲ್ಲೆ ಮಾಡಿದ ಮೂವರು ಪೊಲೀಸ್ ವಶಕ್ಕೆ. ಅರಸೀಕೆರೆ ನಗರಸಭೆಯ ಸೇವಾನಿರತ ಮಹಿಳಾ ಪೌರಕಾರ್ಮಿಕರುಗಳ ಮೇಲೆ ಹಲ್ಲೆ ಖಂಡಿಸಿ ಪೌರಕಾರ್ಮಿಕರಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ. ಹಲ್ಲೆ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಕೆ. ಬೇಲೂರು ಭಾಗದಲ್ಲಿ ಹೆಚ್ಚಾಗಿರುವ ಕಾಡಾನೆ ಕಾಟ ಪರಿಹಾರಕ್ಕೆ ಆಗ್ರಹಿಸಿ ಕರೆ ನೀಡಿದ್ದ ಅರೆಹಳ್ಳಿ ಬಂದ್ ಯಶಸ್ವಿ. ಆನೆ ದಾಳಿಯಿಂದ ಮೃತಪಟ್ಟ ಅನಿಲ್ ಕುಮಾರ್ ಅಂತ್ಯಕ್ರಿಯೆ. ಹಾಸನ ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿ ಮೇಲೆ ಬೆಳಗಿನ ಜಾವ ಎರಡು ಗಂಟೆ ಸಮಯದಲ್ಲಿ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಒಪಿಡಿ ಸೇವೆ ಬಂದ್ ಮಾಡಿ ಆಸ್ಪತ್ರೆ ಆವರಣದಲ್ಲಿ ಹಿಮ್ಸ್ ಆಸ್ಪತ್ರೆ ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿಗಳು ತೋಳಿಗೆ ಕಪ್ಪು ಪಟ್ಟಿ ಹಾಕಿ ಪ್ರತಿಭಟನೆ ನಡೆಸಿದರು. ತಡರಾತ್ರಿ ಎರಡು ಗಂಟೆ ಸಮಯದಲ್ಲಿ ಚಿಕಿತ್ಸೆಗೆಂದು ಬಂದಿದ್ದ ಕೆಲ ಯುವಕರು ಚಿಕಿತ್ಸೆ ನೀಡುತ್ತಿರುವಾಗಲೇ ವಿನಾಕಾರಣ ಕ್ಯಾತೆ ತೆಗೆದು ವೈದ್ಯರ ಮೇಲೆ ಹಲ್ಲೆ ಮಾಡಿದ್ರು. ಚಿಕಿತ್ಸೆಗೆ ಬಂದ ರೋಗಿ ಕಡೆಯವರಿಂದ ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿದ್ದನ್ನ ಖಂಡಿಸಿ ರಾತ್ರಿ ಸುಮಾರು ಎರಡು ಗಂಟೆ ಸಮಯದಲ್ಲಿ ವೈದ್ಯರು, ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗಳು ದಿಢೀರ್ ತಮ್ಮ ಕರ್ತವ್ಯ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಿದ್ರು. ನಂತರ ಹೊರರೋಗಿ ವಿಭಾಗ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಹಾಗೂ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ವೈದ್ಯ ವೀರರಂಜನ್ ಕುಮಾರ್ ಅವರನ್ನ ಒದ್ದು ಕಪಾಳ ಮೋಕ್ಷ ಮಾಡಿ ಹೊಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದ್ದು, ಇದೇ ರೀತಿ ಮುಂದುವರೆದರೆ ರಾಜ್ಯಾದ್ಯಂತ ಹೋರಾಟ ಮಾಡೋದಾಗಿ ಎಚ್ಚರಿಸಿದ್ದಾರೆ. ಇದೇ ವೇಳೆ ಸ್ನಾತಕೋತ್ತರ ವೈದ್ಯಕೀಯ ವಿದ್ಯಾರ್ಥಿಗಳ ಸಂಘದ ಮುಖಂಡ ಗಗನ್ ಮಾತನಾಡಿ, ತಡರಾತ್ರಿ ವೇಳೆ ಕಾರ್ಯನಿರತ ವೈದ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಬಂದಿದ್ದ ನಾಲ್ವರು ವೈದ್ಯರಿಗೆ ಪ್ರಶ್ನೆ ಮಾಡಲು ಮುಂದಾಗಿದ್ದು, ಈ ವೇಳೆ ಸ್ವಲ್ಪ ತಡೆಯಿರಿ ಎಂದು ವೈದ್ಯರು ಹೇಳಿದ್ದು, ರೋಗಿಗಳು ಅದನ್ನೇ ಸಹಿಸಲಾಗದೆ ವೈದ್ಯರ ಕಣ್ಣು, ದೇಹದ ಇತರೆ ಭಾಗಗಳ ಮೇಲೆ ಹಲ್ಲೆ ಮಾಡಿದ ಪರಿಣಾಮ ಚಿಕಿತ್ಸೆಯಲ್ಲಿದ್ದಾರೆ. ಸಮಾಜಕ್ಕೆ ಆರೋಗ್ಯ ಕೊಡುವ ವೈದ್ಯರು ನಾವು, ಆದರೆ ಈಗ ಸಮಾಜಕ್ಕೆ ಆರೋಗ್ಯ ನೀಡುವ ವೈದ್ಯರಿಗೆ ಸಮಸ್ಯೆಗಳಿವೆ. ಜೀವದ ಮೇಲೆ ನಂಬಿಕೆ ಇಲ್ಲದೆ ಜೀವ ಭಯದಲ್ಲೇ ಕೆಲಸ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ದೂರಿದ್ರು. ಡಾಕ್ಟರ್ ತೇಜಸ್ ಮಾಧ್ಯಮದೊಂದಿಗೆ ಮಾತನಾಡಿ, ಮುಂದೆ ವೈದ್ಯರ ಮೇಲೆ ಯಾರು ಹಲ್ಲೆ ಮಾಡಬಾರದು, ಆ ರೀತಿ ಅವರ ಮೇಲೆ ಶಿಕ್ಷೆ ವಿಧಿಸಬೇಕೆಂಬುದು ನಮ್ಮ ಆಗ್ರಹವಾಗಿದೆ. ಈಗಾಗಲೇ ಪೊಲೀಸರು ಅವರನ್ನೆಲ್ಲ ಬಂಧಿಸಿದ್ದಾರೆ ಎಂದು ರಾತ್ರಿ ನಡೆದ ಘಟನೆ ಬಗ್ಗೆ ಮಾಹಿತಿ ನೀಡಿದರು. H C N News Hassan.
ಹೆಸರು ಡಾಕ್ಟರ್ ಗಗನ್ ಕುಬೇರ್ ಅಂತ ಹೇಳಿ, ಅರವಳಿಕೆಯಲ್ಲಿ ಪಿ ಜಿ ವಿದ್ಯಾರ್ಥಿ, ಫೈನಲ್ ಇಯರ್. ನಮ್ಮ ನಿನ್ನೆ ಒಂದು ಘಟನೆ, ತಡರಾತ್ರಿ ಕಾರ್ಯನಿರತ ವೈದ್ಯ ಆದಂತಹ ಸರ್ಜರಿ ಹಾಗೂ ಮೆಡಿಸಿನ್ ಡಿಪಾರ್ಟ್ಮೆಂಟ್ ವೈದ್ಯರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಯಿತು. ಏನಕ್ಕೆ ಅಂದ್ರೆ, ಏನೋ ಒಂದು ಪ್ರಶ್ನೆ ಮಾಡಕ್ ಹೋಗಿದ್ದಾರೆ, ಏನಕ್ಕಾಯ್ತು, ಹೇಗಾಯ್ತು, ಎರಡು ನಿಮಿಷ ತಡೀರಿ ಅಂತ. ಅದನ್ನ ರೋಗಿಗಳು ಸಹಿಸಕ್ಕಾಗ್ದೇನೆ ಅವರಿಗೆ ಮಾರಣಾಂತಿಕ ಕಣ್ಣಿಗೆಲ್ಲ ಹಲ್ ಹಲ್ಲೆ ಮಾಡಿ ಇವಾಗ ಚಿಕಿತ್ಸೆಯಲ್ಲಿದ್ದಾರೆ. ಹಾಗಾಗಿ ನಮ್ಮ ಒಂದು ಬೇಡಿಕೆ ಏನು ಅಂತಂದ್ರೆ, ಸಮಾಜಕ್ಕೆ ಆರೋಗ್ಯವನ್ನ ಕೊಡುವಂತಹ ವೈದ್ಯರು ನಾವು, ಆಯ್ತಾ? ಸಮಾಜಕ್ಕೆ ಆರೋಗ್ಯವನ್ನ ಕೊಡುವಂತವರಿಗೆ ಇಲ್ಲಿ ಆರೋಗ್ಯದ ಸಮಸ್ಯೆ ಇದೆ. ಇಲ್ಲೇ ಅವರಿಗೆ ಜೀವದ ಮೇಲೆ ಆ, ಒಂದು ನಂಬಿಕೆ ಇಲ್ಲ, ಜೀವ ಭಯದ ಮೇಲೆ ಕೆಲಸ ಮಾಡೋಂಗಾಗಿದೆ. ಏನಕ್ಕೆ ಅಂತಂದ್ರೆ ಹೆಚ್ಚು ಹೆಚ್ಚಿಗೂ ಇವರು ನಮ್ಗೆ ರೋಗಿಗಳು ಬಂದು ತಲೆಗೆ ಹೊಡಿತಾರೆ, ಕಾಲಿಗೆ ಹೊಡಿತಾರೆ, ಪ್ರತಿಯೊಂದಕ್ಕೂ ಈ ತರ ಮಾಡ್ಕೋದು ಹೋದ್ರೆ ನಮಗೆ ಅಲ್ಲಿ ಜೀವದ ಭಯ ಬಿಟ್ಟು ಜೀವ ಉಳ್ಸಕ್ಕಾಗಲ್ಲ. ನಾವು ಇನ್ನೊಂದು ಜೀವ ಉಳಿಸ್ಬೇಕು ಅಂದ್ರೆ ನಮ್ಮ ಜೀವದ ಮೇಲೆ ಭಯ ಬಿಟ್ಟು ನಾವು ಕೆಲಸ.
ಅರಸೀಕೆರೆಯ ನಗರಸಭೆಗೆ ಒಳಪಟ್ಟಂತೆ ಇಪ್ಪತ್ಮೂರನೇ ವಾರ್ಡ್ ಮುಜಾವರ್ ಮೊಹಲ್ಲಾದಲ್ಲಿ ಸೇವಾನಿರತ ಮಹಿಳಾ ಪೌರ ಕಾರ್ಮಿಕರ ಮೇಲೆ ಇದೇ ವಾರ್ಡಿನ ನಿವಾಸಿಗಳಾದ ಮುಜಾವರ್ ಮತ್ತು ಅವರ ತಾಯಿ ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಪೌರಕಾರ್ಮಿಕರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಪೌರಕಾರ್ಮಿಕರಾದ ಮಂಗಳಾ ಪ್ರಕಾಶ್ ಮಾತನಾಡಿ, ನಗರಸಭೆಯ ಇಪ್ಪತ್ಮೂರನೇ ವಾರ್ಡಿನ ಮುಜಾವರ್ ಮೊಹಲ್ಲಾದಲ್ಲಿ ಸೇವಾನಿರತ ಮಹಿಳಾ ಪೌರಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವುದು ಘೋರ ಅಪರಾಧವಾಗಿದ್ದು, ಈ ಮಹಿಳಾ ಪೌರಕಾರ್ಮಿಕರನ್ನ ಗೊತ್ತಿದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಅಲ್ಲದೆ ಮನೆಯಿಂದ ದೊಣ್ಣೆಯನ್ನ ತಂದು ಹಿಂದು ಮುಂದು ನೋಡದೆ ಹಲ್ಲೆ ಮಾಡಿದ್ದು, ಐದು ಜನ ಪೌರಕಾರ್ಮಿಕರುಗಳಿದ್ದು ಗಾಯಗಳಾಗುವವರೆಗೆ ಹಲ್ಲೆ ಮಾಡಿರುತ್ತಾರೆ ಎಂದು ದೂರಿದ್ರು. ಈ ಐದು ಜನ ಮಹಿಳಾ ಪೌರಕಾರ್ಮಿಕರನ್ನ ಪೌರಾಯುಕ್ತರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು ಚಿಕಿತ್ಸೆ ಕೊಡಿಸಿರುತ್ತಾರೆ. ಈ ಘೋರ ಘಟನೆಯನ್ನ ಕರ್ನಾಟಕ ರಾಜ್ಯ ಪೌರ ನೌಕರರುಗಳ ಸಂಘಟನೆಯು ಉಗ್ರವಾಗಿ ಖಂಡಿಸುತ್ತದೆ ಮತ್ತು ಈ ಕೂಡಲೇ ಇವರುಗಳ ಮೇಲೆ ಎಫ್ಐಆರ್ ದಾಖಲಿಸಿ ಗಡಿಪಾರು ಮಾಡೋದರ ಮೂಲಕ ಇನ್ನು ಮುಂದೆ ರಾಜ್ಯ ಪೌರಕಾರ್ಮಿಕರಿಗೆ ಮತ್ತು ಇತರೆ ಪೌರ ನೌಕರರಿಗೆ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು. ಇದೇ ವೇಳೆ ದಲಿತ ಮುಖಂಡರಾದ ಶಂಕರರಾಜು ಮಾತನಾಡಿ, ಕಾರ್ಯನಿರತ ಪೌರ ಕಾರ್ಮಿಕರು ಕೆಲಸ ಮಾಡೋ ಸಂದರ್ಭ ಚರಂಡಿ ಸ್ವಚ್ಛತೆ ಮಾಡಿ ರಸ್ತೆ ಮೇಲೆ ಹಾಕಿದ ವೇಳೆ ಐದು ಜನ ಮಹಿಳೆಯರ ಮೇಲೆ ತಾಯಿ ಮತ್ತು ಮಗ ಬಂದು ಹಲ್ಲೆ ಮಾಡಿದ ಘಟನೆ ಅರಸೀಕೆರೆ ನಗರಸಭೆಯಲ್ಲಿ ನಡೆದಿದೆ. ರಸ್ತೆ ಮೇಲೆ ಕಸ ಹಾಕಿದ್ದೀರಾ ಎಂದು ಪ್ರಶ್ನೆ ಮಾಡಿ ಹಲ್ಲೆ ಆಗಿದೆ. ಇನ್ನು ಆರೋಗ್ಯಾಧಿಕಾರಿಗಳ ಮೇಲೂ ನಿಂದಿಸಿದ್ದಾರೆ. ಹಲ್ಲೆ ಮಾಡಿದವರ ಮೇಲೆ ಕೇಸ್ ಹಾಕಲಾಗಿದ್ದು, ಈಗ ಅವರನ್ನ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು, ಯಾವುದೇ ರೀತಿ ಬೇಲ್ ಸಿಗಬಾರದೆಂದು ಒತ್ತಾಯ ಮಾಡಲಾಗಿದೆ. ಇದೇ ವೇಳೆ ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಎಂ ಯೋಗೇಶ್, ಜಿಲ್ಲಾ ಉಪಾಧ್ಯಕ್ಷ ದುರ್ಗಾಪ್ರಸಾದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಜಿಲ್ಲಾ ಖಜಾಂಚಿ ಜ್ಯೋತಿ, ಸಂಘಟನಾ ಕಾರ್ಯದರ್ಶಿ ಮನು, ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಚೇತನ್ ಕುಮಾರ್ ಹಾಗೂ ದಲಿತ ಮುಖಂಡರಾದ ನಾಗರಾಜ್, ಬ್ಯಾಕರವಳ್ಳಿ ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಶನಿವಾರ ನಡೆದಿರುವಂಥ ಪೌರಕಾರ್ಮಿಕರ ಮೇಲೆ ಹಲ್ಲೆ ನಡೆದಿದೆ ಅರಸೀಕೆರೆ ತಾಲೂಕಲ್ಲಿ. ತಾಯಿ ಮಗ ಇಬ್ಬರು ಸೇರಿ ಮುಸ್ಲಿಮ್ಸ್ ಅವರು ನಮ್ಮ ಪೌರಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಾವು ಪ್ರತಿದಿನ ಎದ್ದು ಎಲ್ರಿಗೂ ಅನುಕೂಲ ಆಗಲಿ, ನಮ್ಮ ಆರೋಗ್ಯನೂ ಲೆಕ್ಕಿಸದೆ ಎಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ನಾವು ಕೆಲಸ ಮಾಡ್ತೀವಿ. ನಾವು ಕಸ ಗುಡಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಇಷ್ಟೊಂದು ಹೀನಮಾನವಾಗಿ ನೋಡಬೇಡಿ. ನಾವು ದಲಿತರು ಅಂತ ಅಂದ್ಬಿಟ್ಟು ಇಷ್ಟೊಂದು ಕೀಳಾಗಿ ಇದು ಮಾಡೋಕೆ ಹೋಗಬೇಡಿ. ನಮಗೂನು ಸಮಾಜದಲ್ಲಿ ಒಳ್ಳೆ ಘನತೆ ಗೌರವ ಕೊಟ್ಟು ಅವ್ರನ್ನ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಏನು ಹಲ್ಲೆ ಮಾಡಿದಾರೋ ಅವ್ರಿಗೆ ಸೂಕ್ತ ಕ್ರಮ ಕೈಗೊಂಡ್ಕೊಂಡು ಅವ್ರನ್ನ ಬಂಧಿಸಬೇಕು. ಮತ್ತೆ ಹಲ್ಲೆಗೊಳಗಾಗಿರುವ
ಹಾಸನ ಜಿಲ್ಲಾ ಪೌರ ಸೇವಾ ನೌಕರರ ಸಂಘಟನೆಯಿಂದ ಕಳೆದ ಇಪ್ಪತ್ತನೇ ತಾರೀಕು ಅರಸೀಕೆರೆಯಲ್ಲಿ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿ ಪೌರ ಕಾರ್ಮಿಕರು ಬೆಳಗ್ಗೆ ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಮಹಿಳೆಯರನ್ನ ಐದು ಜನ ಮುಜಾಫರ್ ನಗ ಮೊಹಲಾದಲ್ಲಿ ಇಪ್ಪತ್ಮೂರನೇ ವಾರ್ಡಲ್ಲಿ ಆ ತಂದೆ ತಾಯಿ ಮತ್ತು ಮಗ ಇಬ್ರು ಪೌರ ಕಾರ್ಮಿಕರು ಚರಂಡಿನ ತೆಗೆದು ಆ ಕ್ಲೀನ್ ಮಾಡ್ಬೇಕಾದ್ರೆ ಆ ಚರಂಡಿ ತೆಗೆದಿದ್ದನ್ನ ರಸ್ತೆ ಮೇಲೆ ಹಾಕಿರೋದನ್ನ ನೀವು ಎತ್ತಿಲ್ಲ, ಇದನ್ನ ನೀವು ಆ ಚರಂಡಿಲೇ ಮೇಲ್ಗಡೆ ಬಿಟ್ಟಿದ್ದೀರ, ರಸ್ತೆ ತಿರುಗಾಡಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಾ ಅಂತ ಹಲ್ಲೆ ಮಾಡಿದಂತ ಘಟನೆ ಅರಸೀಕೆರೆ ತಾಲೂಕು ಅರಸೀಕೆರೆ ನಗರಸಭೆಯಲ್ಲಿ ನಡೆದಂತ ಘಟನೆ.
ಕಾಡಾನೆಗಳ ಹಾವಳಿಯಿಂದ ಪ್ರಾಣಹಾನಿ ಹೆಚ್ಚುತ್ತಿರುವುದನ್ನು ಖಂಡಿಸಿ ಅರೆಹಳ್ಳಿ ಪಟ್ಟಣದಲ್ಲಿ ಬಂದ್ ಆಚರಿಸಿ ತಡೆ ನಡೆಸಿ ಅರಣ್ಯ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಕಾಡಾನೆಗಳ ದಾಳಿಯಿಂದ ಬೆಳೆ ಹಾಗೂ ಪ್ರಾಣಹಾನಿ ಹೆಚ್ಚಾಗುತ್ತಿರುವ ಹಿನ್ನೆಲೆ ಶಾಶ್ವತ ಕ್ರಮ ಕೈಗೊಳ್ಳಬೇಕೆಂದು ಕಾಫಿ ಬೆಳೆಗಾರರು ಹಾಗೂ ರೈತ ಮುಖಂಡರು, ಇತರೆ ಬೆಳೆಗಾರರು ಅರೆಹಳ್ಳಿ ಪಟ್ಟಣವನ್ನ ಸಂಪೂರ್ಣ ಬಂದ್ ಮಾಡಿ ರಸ್ತೆ ತಡೆ ನಡೆಸಿ ಅರಣ್ಯಾಧಿಕಾರಿಗಳ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಉಗ್ರ ಪ್ರತಿಭಟನೆ ನಡೆಸಿದರು. ಸುಮಾರು ಎರಡು ಗಂಟೆಗಳ ಕಾಲ ನಡೆದ ರಸ್ತೆ ತಡೆ ಹಾಗೂ ಪ್ರತಿಭಟನೆಯಲ್ಲಿ ಅರೆಹಳ್ಳಿ ಭಾಗದ ಸುತ್ತಮುತ್ತಲ ಗ್ರಾಮಸ್ಥರು, ರೈತರು, ಸಾರ್ವಜನಿಕರು ಭಾಗವಹಿಸಿದ್ರು. ಇದೇ ವೇಳೆ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ಕಾಡಾನೆ ದಾಳಿಯಿಂದ ಈ ಭಾಗದಲ್ಲಿ ಬೆಳೆ ಹಾಗೂ ಪ್ರಾಣಹಾನಿ ಹೆಚ್ಚಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಈ ಬಗ್ಗೆ ಕಿಂಚಿತ್ತೂ ಗಮನ ಹರಿಸುತ್ತಿಲ್ಲ. ಅರಣ್ಯ ಇಲಾಖೆಯವರು ಸಮವಸ್ತ್ರ ಕಳಚಿ ಕೆಲಸ ಬಿಟ್ಟು ಮನೆಗೆ ಹೋಗೋದು ಒಳ್ಳೆಯದು. ನಾನು ಏನಾದರೂ ಮಾತನಾಡಿದರೆ ನನ್ನ ಫೋಟೋ ತೆಗೆದು ದೂರು ದಾಖಲಿಸುತ್ತಾರೆ. ಇವರಿಗೆ ತಾಕತ್ತಿದ್ರೆ ಇವತ್ತು ನನ್ನ ಮೇಲೆ ದೂರು ದಾಖಲಿಸಲಿ ಎಂದು ಸವಾಲು ಹಾಕಿದರು. ತಾಲೂಕಿನ ಮಲೆನಾಡು ಭಾಗದ ಕಾಡಾನೆ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹಾರ ನೀಡಬೇಕೆಂದು ನೂರ ಇಪ್ಪತ್ತು ಬಾರಿ ಪತ್ರ ಬರೆದು ಅರಣ್ಯ ಮಂತ್ರಿಗಳನ್ನ ಖುದ್ದು ಭೇಟಿ ಮಾಡಿ ಚರ್ಚೆ ನಡೆಸಿದ್ರೂ ಸರ್ಕಾರ ಸ್ಪಂದಿಸುತ್ತಿಲ್ಲ. ಈಗಾಗಲೇ ನನ್ನ ತಾಲೂಕಿನಲ್ಲಿ ಒಂದು ತಿಂಗಳಲ್ಲಿ ಮೂರು ಜನ ಕಾರ್ಮಿಕರು ಆನೆ ದಾಳಿಗೆ ಬಲಿಯಾಗಿದ್ದಾರೆ. ನಿನ್ನೆ ನಡೆದ ಅಧಿಕಾರಿ ಸಭೆಯಲ್ಲಿ ನನ್ನ ಜಿಲ್ಲೆಯಲ್ಲಿ ಸುಮಾರು ಎಂಬತ್ತೇಳು ಜನ ಆನೆ ದಾಳಿಯಿಂದಾಗಿ ಸಾವನ್ನಪ್ಪಿದ್ದಾರೆ. ಇದು ಕೊನೆಯಾಗಬೇಕೆಂದು ತಿಳಿಸಿದ ರಾತ್ರಿಯೇ ಈ ಅವಘಡ ಸಂಭವಿಸಿದೆ. ಅರಣ್ಯ ಇಲಾಖೆಯವರ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಸಕಲೇಶಪುರ ಬೇಲೂರು ತಾಲೂಕಿನಲ್ಲಿ ಈಗಾಗಲೇ ಎಂಬತ್ತು ಜನ ಅಮಾಯಕರು ಆನೆ ದಾಳಿಗೆ ತುತ್ತಾಗಿದ್ದಾರೆ. ಇಷ್ಟಾದರೂ ಸರ್ಕಾರಕ್ಕಾಗಲಿ, ಅರಣ್ಯ ಸಚಿವರಿಗಾಗಲಿ, ಇಲಾಖೆ ಅಧಿಕಾರಿಗಳಾಗಲಿ ಈ ಬಗ್ಗೆ ಅರಿವು ಕನಿಕರ ಬಂದಿಲ್ಲ. ತೋಟದ ಕೆಲಸಗಾರರು, ಮಾಲೀಕರು ಮನೆಯಿಂದ ಹೊರಹೋಗಲು ಹೆದರುತ್ತಿದ್ದಾರೆ. ಬೇಲೂರು ಸಕಲೇಶಪುರದಲ್ಲಿ ಜನರ ಜೀವಕ್ಕೆ ಹದಿನೈದು ಲಕ್ಷಕ್ಕೆ ಅರಣ್ಯ ಇಲಾಖೆಯವರು ಒತ್ತೆ ಇಟ್ಟಿದ್ದಾರೆ. ತಾವು ಮತ್ತು ಶಾಸಕ ಎಚ್ ಕೆ ಸುರೇಶ್ ಈ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಪರಿಹಾರ ಸಿಗದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅಮಿತ್ ಶೆಟ್ಟಿ ಮಾತನಾಡಿ, ಅರಣ್ಯ ಇಲಾಖೆಯವರು ಕೇವಲ ಕಾಡಾನೆಗಳ ಹಾವಳಿಯಿಂದ ಜೀವ ಹೋದಾಗ ಮಾತ್ರ ಬರ್ತಾರೆ, ಇಲ್ಲದಿದ್ದರೆ ಯಾರೂ ಸಹ ಈ ಭಾಗದಲ್ಲಿ ಸುಳಿಯೋದಿಲ್ಲ ಎಂದರು.
ಈ ಭಾಗದಲ್ಲಿ ಸುಮಾರು ಐದು ಆರು ವರ್ಷಗಳಿಂದ ಐವತ್ತಕ್ಕೂ ಹೆಚ್ಚು ಕಾಡಾನೆಗಳು ಈ ಭಾಗದಲ್ಲಿ ಬೀಡು ಬಿಟ್ಟಿವೆ. ಇದರ ಬಗ್ಗೆ ಗಮನ ಹರಿಸದೆ ಕೇವಲ ನಾಟಕ ಆಡೋ ತಂತ್ರವನ್ನ ಅರಣ್ಯ ಇಲಾಖೆಯವರು ಅನುಸರಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಹಾಸನ ಜಿಲ್ಲೆಯಲ್ಲಿ ಉಗ್ರ ರೀತಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕುಂಡಲು, ಉಪ ಅರಣ್ಯಾಧಿಕಾರಿ ಸೌರಭ್ ಕುಮಾರ್, ಸಹನಾ ಕುಮಾರ್ ಮಾತನಾಡಿ, ಇದೇ ಇಪ್ಪತ್ತೇಳರಂದು ಮೂರು ಜಿಲ್ಲೆಗಳ ಶಾಸಕರು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಸಭೆ ಕರೆದು ಆನೆಗಳ ತೆಲುಗು ಕಾರ್ಯಾಚರಣೆ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ಕಾಫಿ ಬೆಳೆಗಾರರ ಸಂಘ, ರೈತ ಸಂಘ ಹಾಗೂ ಇತರೆ ಸಂಘ ಸಂಸ್ಥೆಗಳು ಬಂದ್ಗೆ ಕರೆ ನೀಡಿದ ಹಿನ್ನೆಲೆ ಬೆಳಗಿನಿಂದಲೇ ಅರೆಹಳ್ಳಿ ಪಟ್ಟಣದ ಅಂಗಡಿ ಮುಂಗಟ್ಟುಗಳ ಬಾಗಿಲು ಸಂಪೂರ್ಣ ಮುಚ್ಚಲಾಗಿತ್ತು. ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಂತರ ಬಸ್ ನಿಲ್ದಾಣದ ಮುಂಭಾಗ ಪ್ರತಿಭಟನಾ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಡಿವೈಎಸ್ಪಿ ಲೋಕೇಶ್, ತಹಸೀಲ್ದಾರ್ ಮಮತಾ ಎಂ, ರೈತ ಸಂಘ, ಕಾಫಿ ಬೆಳೆಗಾರರ ಸಂಘ, ಕರ್ನಾಟಕ ಬೆಳೆಗಾರರ ಒಕ್ಕೂಟ, ಭೂಮಿಪುತ್ರ ಸಂಘ ಸೇರಿದಂತೆ ವಿವಿಧ ಸಂಘ ಸಂಸ್ಥೆ ಅಧ್ಯಕ್ಷರು, ಮುಖಂಡರು, ಅರಣ್ಯಾಧಿಕಾರಿಗಳು, ಆರಕ್ಷಕ ಸಿಬ್ಬಂದಿಗಳು ಹಾಜರಿದ್ದರು. ಪ್ರತಿಭಟನೆ ವೇಳೆ ನಿನ್ನೆ ರಾತ್ರಿ ಮೃತಪಟ್ಟ ಅನಿಲ್ ಕುಟುಂಬ ಸದಸ್ಯರು ಹಾಗೂ ಇತ್ತೀಚೆಗೆ ಮೃತಪಟ್ಟ ದೇವಮ್ಮ ಕುಟುಂಬಸ್ಥರು ಕಣ್ಣೀರು ಹಾಕಿದ ಪ್ರಸಂಗ ನಡೆಯಿತು. H C N news, Belur.
ಹೇಳಿ, ನಿಮ್ಗೆ ರಾತ್ರಿ ಹೊತ್ತು ಕಷ್ಟ ಇದ್ದಾಗ ನಮ್ಮ ಅವಶ್ಯಕತೆ ಇರುತ್ತೆ, ಸಾರ್ವಜನಿಕರ ಅವಶ್ಯಕತೆ ಇರುತ್ತೆ. ಈಗ ಸುಖದ ಸುಪ್ಪತ್ತಿಯಲ್ಲಿರ್ಬೇಕಾದ್ರೆ ನಮ್ಮ ಅವಶ್ಯಕತೆ ಇರಲ್ಲ ಅಲ್ವೇನ್ರಿ? ರಾತ್ರಿ ಹಂಗಲಾಕಿ ಬೇಡಿದ್ರಲ್ರಿ ನಮ್ಮ ಪಬ್ಲಿಕ್ ನ. ನಿಮ್ಮ ಇವಾಗಿಲ್ವಾ ನಿಮ್ಗೆ? ಹೆಂಗ್ರಿ ಮಾಡಿದ್ರಿ ನೀವು ಟ್ರಾಫಿಕ್ ಬಂದ್ ಮಾಡಿದ್ರಿ ಅಲ್ಲಿ? ರೇ, ಡೈವರ್ಷನ್ಸ್ ಪ್ರಶ್ನೆ ಅಲ್ಲ ರೀ, ಗೊತ್ತಾಗಬೇಕು ಒಂದು ಧರಣಿ ನಡೀತಾ ಇದೆ ಅಂತ ಡೈವರ್ಷನ್ಸ್ ಏನು ಕೊಟ್ರು? ಏನಕ್ಕೆ ತಡೆ ಹಿಡಿಸಿದ್ರಿ ನೀವು? ಏನಕ್ಕೆ ತಡೆ ಹಿಡಿಸಿದ್ರಿ? ಎಷ್ಟು ಜನ ಮೇಲೆ ಕೇಸ್ ಹಾಕ್ತೀರಿ ನೀವು? ಫಸ್ಟ್ ಮೇಲೆ ಕೇಸ್ ಹಾಕ್ರಿ ನೋಡ್ತೀನಿ, ಅದೇನ್ ಕೇಸ್ ಹಾಕ್ತೀರಾ? ಏ, ಇಲ್ಲಿ ಫೋಟೋ ಹಿಡ್ಕೊಳೋದು ಇಲ್ಲಿ ಯಾರೋ ಹೇಳ್ತಾ ಇದ್ದ, ಅಣ್ಣ ನಿಮ್ ಹೆಸರು ಹೇಳಿದ್ರೆ ನಮ್ಮನ್ನು ಹೊಡಿತಾರಣ ಅಂತ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಶಿಲುಬೆ ಬೆಟ್ಟದಲ್ಲಿ ಗಣಿಗಾರಿಕೆ ನಡೆಯುತ್ತಿದ್ದು, ಇದರಿಂದ ಅನೇಕ ಗ್ರಾಮದ ಗ್ರಾಮಸ್ಥರು ದಿವಾಳಿ ಆಗಿರೋದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಶಾಶ್ವತವಾಗಿ ನಿಲ್ಲಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಒತ್ತಾಯಿಸಿದರು. ಹಾಸನದಲ್ಲಿ ಮಾತನಾಡಿ, ಹೊಸಮಠ ಗ್ರಾಮದ ಶಿಲುಬೆ ಬೆಟ್ಟದಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೆಯುತ್ತಿದ್ದು, ಈ ಗಣಿಗಾರಿಕೆಗೆ ಸ್ಫೋಟಕವನ್ನು ಉಪಯೋಗಿಸುತ್ತಿದ್ದಾರೆ. ಅದರಿಂದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಮನೆಗಳು ಬಿರುಕು ಬಿಡುತ್ತಿವೆ ಹಾಗೂ ಭಾರೀ ಗಾತ್ರದ ವಾಹನಗಳ ಸಂಚಾರದಿಂದ ರಸ್ತೆ ಹಾಳಾಗಿದೆ. ಸ್ಫೋಟದ ತೀವ್ರತೆಯಿಂದ ಕಾಡು ಪ್ರಾಣಿಗಳು, ಆನೆಗಳು ಜನರು ವಾಸಿಸುತ್ತಿರುವ ಜಾಗಕ್ಕೆ ಬಂದು ಅನೇಕ ಜೀವಹಾನಿಗಳಾಗುತ್ತಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಣಿಗಾರಿಕೆಗೆ ಅನುಮತಿ ನೀಡದೆ ಜನರ ಜೀವವನ್ನ ಹಾಗೂ ರಸ್ತೆಯನ್ನ ಮತ್ತು ಬೆಟ್ಟವನ್ನ ರಕ್ಷಿಸಬೇಕು ಎಂದರು. ಗಣಿಗಾರಿಕೆಗೆ ಭಾರೀ ಗಾತ್ರದ ವಾಹನಗಳನ್ನು ಬಳಸುತ್ತಿರುವುದರಿಂದ ರಸ್ತೆ ಹಾಳಾಗಿದ್ದು, ಶಾಲಾ ವಾಹನಗಳು ಮಕ್ಕಳನ್ನ ಕರೆದುಕೊಂಡು ಹೋಗಲು ಬರೋದಕ್ಕೆ ನಿರಾಕರಿಸುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕೃಷಿ ಭೂಮಿಗೆ ಕಲುಷಿತ ನೀರು ಮತ್ತು ಧೂಳು ಬಂದು ಸೇರಿಕೊಳ್ಳುತ್ತಿದೆ. ಇದರಿಂದ ಜಮೀನುಗಳಲ್ಲಿ ಕಾಫಿ, ಭತ್ತ ಹಾಗೂ ಇತರೆ ಬೆಳೆಗಳು ಕಲುಷಿತಗೊಂಡು ಹಾಳಾಗುತ್ತಿದೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಮೇಲಿನ ಸಮಸ್ಯೆಗಳನ್ನು ಮನದಲ್ಲಿಟ್ಟುಕೊಂಡು ಶಾಶ್ವತವಾಗಿ ಗಣಿಗಾರಿಕೆ ನಿಲ್ಲಿಸುವಂತೆ ಆದೇಶ ಹೊರಡಿಸಬೇಕೆಂದು ತಮ್ಮ ಮನವಿ ಮಾಡಿದರು. ಇನ್ನು ತಮ್ಮ ಹಕ್ಕೊತ್ತಾಯಗಳೇನೆಂದರೆ, ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಮಂಜೂರು ಮಾಡಬೇಕು, ಬ್ಯಾಂಕ್ದಾರರು ಸಾಲ ಮರುಪಾವತಿಗೆ ನೋಟಿಸ್ ನೀಡೋದನ್ನು ತಕ್ಷಣ ನಿಲ್ಲಿಸಬೇಕು ಎಂದರು. ಜಿಲ್ಲೆಯಲ್ಲಿನ ಮೈಕ್ರೋ ಫೈನಾನ್ಸ್ಗಳು ಜನರಿಗೆ ನೋಟಿಸ್ ಕೊಡೋದನ್ನು ನಿಲ್ಲಿಸಬೇಕು, ಜಿಲ್ಲೆಯಲ್ಲಿನ ಹಾಲಿನ ದರ ಕುಸಿತವನ್ನು ತಪ್ಪಿಸಿ ಹಾಲಿನ ದರ ಹೆಚ್ಚಿಸಬೇಕು ಹಾಗೂ ಬರ ಪರಿಹಾರದ ಹಣವನ್ನು ತಾರತಮ್ಯ ಮಾಡದೆ ನೀಡಬೇಕು ಎಂದರು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನೆಕೆರೆ ರವಿ, ರಾಜ್ಯ ಸಂಚಾಲಕ ಮೊಹಮ್ಮದ್ ಸಾದಿಕ್, ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್, ಶಾಬಾಸ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ಇತರರು ಉಪಸ್ಥಿತರಿದ್ದರು. H C N News Hassan.
ಇಲ್ವಲ್ಲ ಮಾಜಿ ಪ್ರಧಾನಿಗಳೇ, ಇದನ್ನ ತಾವು ಒತ್ತಾಯಪೂರ್ವಕವಾಗಿ ಭಾರತ ಸರ್ಕಾರಕ್ಕೆ ಹೇಳ್ಬೇಕು. ಆ ಹೇಳೋದ್ರ ಮೂಲಕ ತಾವು ರೈತರ ಒಂದು ಇಚ್ಛೆಗೆ ಪೂರಕವಾಗಿ ತಾವು ಕೆಲಸ ಮಾಡಿದಂಥ ಗೌರವಕ್ಕೆ ಪಾತ್ರ ಆಗ್ತೀರಿ ಅಂತ ಹೇಳಿ. ಸುಮ್ಮನೆ ಬರೀ ಮಾತಿನ ಮಾತು ಹೇಳೋದಕ್ಕಿಂತ ಇಚ್ಛಾಪೂರ್ವಕವಾಗಿ ತಾವು ಒತ್ತಾಯವನ್ನ ತರಬೇಕು ಅಂತ ಹೇಳಿ ಮಾನ್ಯ ದೇವೇಗೌಡರಿಗೆ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಇದೇ ಸಂದರ್ಭದಲ್ಲಿ ಈಗ ಮಾನ್ಯ ಸಿದ್ದರಾಮಯ್ಯನವ್ರಿಗೂ ನಾವು ಬಜೆಟ್ ಪೂರ್ವ ಚರ್ಚೆಯಲ್ಲಿ ಮಾತಾಡಿ ಹೇಳಿದ್ವಿ. ರಾಜ್ಯ ಸರ್ಕಾರ ಕೂಡ ತಾವು ಇದಕ್ಕೆ ಬದ್ಧತೆಯನ್ನ ಇಟ್ಕೋಬೇಕು.
ಪಂಚಾಯಿತಿ ಅಂದರೆ ಸಾಮಾನ್ಯವಾಗಿ ಎಲ್ಲರ ಕಣ್ಮುಂದೆ ಬರೋದು ಒಂದು ಸಣ್ಣ ಕಚೇರಿ, ಅದರಲ್ಲಿ ಎರಡು ಮೂರು ಟೇಬಲ್ ಹಾಗೂ ನಾಲ್ಕು ಚೇರ್ಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಪಂಚಾಯಿತಿಗಳ ರೂಪುರೇಷೆಗಳೇ ಬದಲಾಗಿವೆ. ಹೈಟೆಕ್ ಕಟ್ಟಡಗಳನ್ನು ಹೊಂದಿರುವ ಗ್ರಾಮಗಳಿಗೆ ಇನ್ನು ಕೆಲವು ಗ್ರಾಮ ಪಂಚಾಯಿತಿಗಳು ಹೈಟೆಕ್ ಪಂಚಾಯಿತಿಗಳಾಗಿ ಮಾರ್ಪಾಡಾಗುತ್ತಿವೆ. ಇದರ ಮಧ್ಯೆ ಗ್ರಾಮ ಪಂಚಾಯಿತಿಗೆ ಸಾವಿರಾರು ರೂಪಾಯಿ ಹಣ ಬಂದರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಮಾಡಬಹುದು ಎಂಬುದಕ್ಕೆ ಪ್ರತ್ಯಕ್ಷ ನಿದರ್ಶನ ತಾಲೂಕಿನ ಪಾಳ್ಯ ಹೋಬಳಿಯ ಗ್ರಾಮ ಪಂಚಾಯಿತಿ ರಾಜ್ಯದಲ್ಲೇ ಮಾದರಿ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಡೀ ರಾಜ್ಯಕ್ಕೆ ಮಾದರಿಯಾಗಿರುವಂತಹ ಸುಸಜ್ಜಿತವಾದ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ವಿಧಾನಸಭೆ ಮಾದರಿಯಲ್ಲಿ ಸಾರ್ವಜನಿಕರ ಕಣ್ಸೆಳೆಯೋ ರೀತಿ ನವೀಕರಣಗೊಳಿಸಿ ಒಂದು ಹೈಟೆಕ್ ಆಡಳಿತ ಕಚೇರಿಯಾಗಿ ನಿರ್ಮಿಸಿರುವ ಪಾಳ್ಯ ಗ್ರಾಮ ಪಂಚಾಯಿತಿ ಕಟ್ಟಡವು ರಾಜ್ಯದ ಇತರೆ ಗ್ರಾಮ ಪಂಚಾಯಿತಿ ಕಟ್ಟಡಗಳಿಗೆ ಸ್ಫೂರ್ತಿಯ ಸೆಲೆಯಾಗಿ ಮಾದರಿಯಾಗಿದೆ. ಆಲೂರು ತಾಲೂಕು ಪಾಳ್ಯ ಹೋಬಳಿ ಪಾಳ್ಯ ಗ್ರಾಮ ಪಂಚಾಯಿತಿಯ ನವೀಕರಣಗೊಂಡ ಕಟ್ಟಡದ ಪ್ರಾರಂಭೋತ್ಸವ ಮತ್ತು ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ನಾವು ಚುನಾವಣೆಗಳಲ್ಲಿ ಗೆಲ್ಲುವವರೆಗೆ ಒಂದು ಪಕ್ಷ ಗೆದ್ದ ಮೇಲೆ ನಾವು ಸಾರ್ವಜನಿಕರ ಸೇವಕರಂತೆ ಕೆಲಸ ನಿರ್ವಹಿಸಬೇಕಾದುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ಒಂದು ಕಾರ್ಯದಲ್ಲಿ ಪಾಳ್ಯ ಗ್ರಾಮ ಪಂಚಾಯಿತಿ ಸದಸ್ಯರು ಒಗ್ಗಟ್ಟಿನಿಂದ ಈ ಗ್ರಾಮ ಪಂಚಾಯಿತಿ ಆಡಳಿತ ಕಚೇರಿಯನ್ನ ಅತ್ಯಂತ ಸುಸಜ್ಜಿತವಾಗಿ ನವೀನ ಮಾದರಿಯಲ್ಲಿ ನವೀಕರಣಗೊಳಿಸಿದ್ದಾರೆ. ಸರ್ಕಾರಿ ಕಚೇರಿಗಳು ಎಂದರೆ ಮೂಗು ಮುರಿಯೋ ಸಾರ್ವಜನಿಕರಿಗೆ ನವೀಕರಣಗೊಂಡ ಕಚೇರಿಯನ್ನ ನೋಡಿದಾಗ ನಾವು ಬೆಂಗಳೂರಿನ ವಿಧಾನಸೌಧದ ಸರ್ಕಾರದ ಮಟ್ಟದ ಕಾರ್ಯದರ್ಶಿಗಳು ಹೊಂದಿರುವ ಕಚೇರಿ ಹಾಗೂ ಸಭಾಂಗಣವು ಸಚಿವ ಸಂಪುಟ ಸಭೆ ನಡೆಯುವ ಸಭಾಂಗಣವಿದ್ದಂತೆ ಭಾಸವಾಗುತ್ತಿದೆ ಎಂದರು.
ಕೆಎಸ್ ಮಂಜೇಗೌಡ ಮಾತನಾಡಿ, ಜನತಾದಳ ಪಕ್ಷದ ಸಹಕಾರದಿಂದ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರ ನೆರವಿನಿಂದಾಗಿ ಸರ್ಕಾರಿ ಜಾಗವನ್ನ ಪಡೆದು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾದ ಸಂದರ್ಭ ನಮ್ಮ ಈ ಭಾಗಕ್ಕೆ ಶಾಲೆ, ಸೊಸೈಟಿ, ಆಸ್ಪತ್ರೆ, ಹಲವಾರು ಕಟ್ಟಡಗಳಿಗೆ ಅನುದಾನ ನೀಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಭವ್ಯ ಪುರುಷೋತ್ತಮ್, ಉಪಾಧ್ಯಕ್ಷ ಉಮೇಶ್, ಕೆಎಸ್ ಮಂಜೇಗೌಡ, ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಜಗದೀಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸಿವಿ ಲಿಂಗರಾಜು, ನಟರಾಜ್ ನಾಕಲ್ಗೂಡು, ಹಾಸನ ಹಾಲು ಒಕ್ಕೂಟದ ನಿರ್ದೇಶಕ ಪಿಎಲ್ ನಿಂಗರಾಜ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಕಾಶ್ ಕಲ್ಯಾಣಿಗೌಡ ಉಪಸ್ಥಿತರಿದ್ದರು. H C N news Aluru.
ಪಂಚಾಯತಿಯ ನವೀಕರಣ ಮಾಡಿ ನಿನ್ನೆ ಪೂಜೆಯನ್ನು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಕಾರಣ ಇವತ್ತು ನಾವು ಏನು ಇಲ್ಲಿ ಪಂಚಾಯತಿ ಬಿಲ್ಡಿಂಗ್ ಇದೆ, ಈ ಜಾಗ ನಾಲ್ಕು ಎಕರೆ ಹದಿನೈದು ಗುಂಟೆ ಜಾಗ ಮಹಾರಾಜರ ಕಾಲದಲ್ಲಿ ಒಂದು I B ಇತ್ತು, ಇದ್ದಂಥ ಜಾಗ ಇದು. ನಾವೆಲ್ಲ ಸಣ್ಣ ಹುಡುಗರು ಇದ್ದಾಗ ಐ ಬಿಲೆಲ್ಲ ಆಟ ಆಡಿವು. ಮತ್ತು ನಾವು ಪ್ರೈವೇಟಾಗಿ ನಮಗೆ ಅಲ್ಲಿ ಓದು ಓದೋದಕ್ಕೂ ಅವಕಾಶ ಇತ್ತು ಅಲ್ಲಿ. ಅಂಥ ಜಾಗನ ನಾವು ಬೇರೆ ಬೇರೆ ಯಾವುದಕ್ಕೋ ಬೇರೆಯವರಿಗೆ ಹೋಗ್ದಂಗೆ ಎಲ್ಲ ಸರ್ಕಾರದ ಬಿಲ್ಡಿಂಗ್ಗಳನ್ನ ಇಲ್ಲಿ ತಂದಿದ್ದೀವಿ. ಕಾರಣ ಇವತ್ತು ಪಂಚಾಯತಿ ಬಿಲ್ಡಿಂಗ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಪಶುವೈದ್ಯ ಶಾಲೆ, ದನಿನ ಆಸ್ಪತ್ರೆ, ಪುನಃ ಮತ್ತೆ ಇಲ್ಲಿ ಸೊಸೈಟಿ, ಹಾಲಿನ ಡೈರಿ, ಅಂಬೇಡ್ಕರ್ ಭವನ, ಹಾಗೆ ಮತ್ತೆ ಈಗ ನಾವು ರೆವಿನ್ಯೂ ಇದಕ್ಕೂ ಕೂಡ ಇಲ್ಲಿ ಜಾಗವನ್ನು.
ಪ್ರಪ್ರಥಮವಾಗಿ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಒಂದು ಗ್ರಾಮ ಪಂಚಾಯಿತಿ ಸರ್ಕಾರಿ ಕಟ್ಟಡಕ್ಕೆ ಬಂದಿದ್ದೀನೋ ಅಥವಾ ಖಾಸಗಿ ಒಂದು ಕಾರ್ಪೊರೇಟ್ ಆಫೀಸ್ ಒಳಗಡೆ ಬಂದಿದ್ದೀನೋ ನನಗೆ ಒಂದು ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಭಾಳ ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ ಈ ರೀತಿ ಒಳಾಂಗಣ ಆಗ್ಬೋದು, ಇಂಟೀರಿಯರ್ಸ್ ಆಗ್ಬೋದು, ಒಂದು ಸಭಾಂಗಣ ಆಗ್ಬೋದು, ಹಾಗೂ ಪ್ರತ್ಯೇಕವಾಗಿ ಪದಾಧಿಕಾರಿಗಳಿಗೂ ಕೊಠಡಿ ಕೊಠಡಿಗಳಾಗ್ಬೋದು, ಹಾಗೂ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಕೆಲಸ ಮಾಡೋಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಲೆಕ್ಕಾಧಿಕಾರಿಗಳಾಗ್ಬೋದು, ಮ್ಯಾನೇಜರ್ ಅಕೌಂಟೆಂಟ್ಗಳಾಗ್ಬೋದು, ಎಲ್ಲರಿಗೂ ಪ್ರತ್ಯೇಕವಾದ ಒಂದು ಕೂತ್ಕೊಳ್ಳೋ ವ್ಯವಸ್ಥೆನ ಇವತ್ತು ಇಷ್ಟು ವ್ಯವಸ್ಥಿತವಾಗಿ ಇಷ್ಟು ಒಳ್ಳೆ ರೀತಿಲಿ ಕಟ್ಟಡನ ಮಾಡಿದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಬಹುಶಃ ನಮ್ಮ ಜಿಲ್ಲೆಲೇ ಇದು ಮಾದರಿ ಆಗುತ್ತೆ ಅಂತ ನನ್ನ ಸಂದರ್ಭದಲ್ಲಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣದ ನವೋದಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಮಾರ್ಚ್ ಎರಡರ ಭಾನುವಾರದಂದು ಬೆಳಗ್ಗೆ ಒಂಬತ್ತಕ್ಕೆ ರಾಜ್ಯದ ಪ್ರಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನವನ್ನು ಏರ್ಪಡಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಅಧ್ಯಕ್ಷ ಕೆ ಶಂಭುಲಿಂಗ ತಿಳಿಸಿದರು. ಹಾಸನದಲ್ಲಿ ಮಾತನಾಡಿ, ಇದೇ ಭಾನುವಾರ ನಡೆಯುವ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನದಲ್ಲಿ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ, ಜಿಲ್ಲಾ ಒಕ್ಕೂಟ ಹಾಗೂ ತಾಲೂಕು ಒಕ್ಕೂಟದ ಸಹಯೋಗದಲ್ಲಿ ನಡೆಯಲಿದೆ. ಅಂದು ಬೆಳಗ್ಗೆ ಒಂಬತ್ತಕ್ಕೆ ಉದ್ಘಾಟನಾ ಸಮಾರಂಭದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಉಪಸ್ಥಿತಿಯಲ್ಲಿ ಜರುಗಲಿದೆ. ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಶಾಸಕ ಸಿಎನ್ ಬಾಲಕೃಷ್ಣ ಅಧ್ಯಕ್ಷತೆ ವಹಿಸಲಿದ್ದು, ಸಂಸದ ಶ್ರೇಯಸ್ ಎಂ ಪಟೇಲ್ ಆಶಯ ನುಡಿಗಳನ್ನಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಶಿವಾನಂದ ತಗಡೂರು, ಪತ್ರಿಕಾ ವಿತರಕರ ರಾಜ್ಯ ಘಟಕದ ಅಧ್ಯಕ್ಷ ಕೆ ಶಂಭುಲಿಂಗ ಭಾಗವಹಿಸಲಿದ್ದು, ಜಿಲ್ಲಾ ಘಟಕದ ಅಧ್ಯಕ್ಷ ಎಚ್ಎಸ್ ಕಿರಣ್ ಹಕ್ಕೊತ್ತಾಯ ಮಂಡನೆ ಮಾಡಲಿದ್ದಾರೆ. ಪುಟ್ಟಣ್ಣ ಗೋಕಾಕ್ ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ ಎಂದರು. ಮಾಜಿ ಸಚಿವ ಎಚ್ಡಿ ರೇವಣ್ಣ, ಶಾಸಕರಾದ K M Shivalingegowda, Swaroop Prakash, H K Suresh, A Manju, cement Manju, ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಜಿಲ್ಲಾ panchayat C E O B R Poornima, S P Mohammed Sujitha ಇತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾ ಒಕ್ಕೂಟದ ನಿರ್ದೇಶಕ ಪುಟ್ಟಣ್ಣ ಗೋಕಾಕ್ ಮಾತನಾಡಿ, ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಶಾಂತಿಗ್ರಾಮ ಪೂರ್ಣಚ ಮಹಾದ್ವಾರದವರೆಗೂ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದ್ದು, ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಿಮಿತ್ತ ಪತ್ರಿಕಾ ವಿತರಕರಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಸನ್ಮಾನ ಕಾರ್ಯಕ್ರಮ ಹಾಗೂ ವಿತರಕರ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ ಎಂದರು. ಸಮ್ಮೇಳನದಲ್ಲಿ ಪತ್ರಿಕಾ ವಿತರಕರಿಗೆ ಕನಿಷ್ಠ ಹತ್ತು ಕೋಟಿ ರೂಪಾಯಿಗಳ ಕ್ಷೇಮ ನಿಧಿ ಸ್ಥಾಪನೆಗೆ ಸರ್ಕಾರ ನೆರವು ನೀಡುವಂತೆ ಮನವಿ ಮಾಡಲಾಗುವುದು ಹಾಗೂ ಪತ್ರಿಕಾ ವಿತರಕರ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಹಕ್ಕೊತ್ತಾಯ ಮಾಡಲಾಗುವುದು ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ಸಮಾರೋಪ ಸಮಾರಂಭ ಜರುಗಲಿದ್ದು, ಈ ವೇಳೆ ಪ್ರಶಸ್ತಿ ಪ್ರದಾನ ನಡೆಯಲಿದೆ ಎಂದು ಸಮ್ಮೇಳನದ ಬಗ್ಗೆ ಮಾಹಿತಿ ನೀಡಿದರು. ಪತ್ರಿಕಾ ವಿತರಕರ ಒಕ್ಕೂಟದ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷ ಕಿರಣ್, ಚನ್ನರಾಯಪಟ್ಟಣ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಎಎಂ ಜಯರಾಮ್, ಬೇಲೂರು ತಾಲೂಕು ಅಧ್ಯಕ್ಷ ಆರಾಧ್ಯ, ಹೊಳೆನರಸೀಪುರ ತಾಲೂಕು ಅಧ್ಯಕ್ಷ ಮೋಹನ್, ಆಲೂರಿನ ಚಿಕ್ಕಕಣಗಾಲ್ ಸತೀಶ್ ಇತರರು ಉಪಸ್ಥಿತರಿದ್ದರು. H C N News Hassan.
ಕಲಿಸಿದ್ದಾರೆ. ಅಂಥವ್ರನ್ನ ಮಹಾದ್ವಾರ ಅಂತ ಹೆಸರಿಟ್ಟದಕ್ಕೆ ನಾವು ಸಮ್ಮತಿ ಚರ್ಚೆ ಮಾಡಿ ಮಾಡಿ ಅಮೃತನಾಥಪುರ ವೇದಿಕೆ ಚನ್ನರಾಯಪಟ್ಟಣಕ್ಕೆ ಹಿಂದೆ ಅಮೃತನಾಥಪುರ ಅಂತ ಇತ್ತು. ಅದಕ್ಕೋಸ್ಕರ ಬಂದವರಿಗೆಲ್ಲ ಸಹ ಒಂದು ಸಂತೋಷ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ಅಮೃತನಾಥಪುರ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮನ ಉದ್ಘಾಟನೆಯನ್ನ ಮಾಡಿದ ಮಾಡ್ತಾ ಮಾಡಿದ್ದೇವೆ.
ತುಮಕೂರಿನ ಸ್ನೇಹಿತರು ನಾಗಣ್ಣವರು ಪ್ರಜಾಪ್ರಗತಿ ತಮಗೆಲ್ಲ ಗೊತ್ತಿರ್ಬೋದು, ಅವರ ಅವರು ಆಗಮಿಸ್ತಾ ಇದ್ದಾರೆ. ಮತ್ತೆ ಬೆಳಗಾಂನಿಂದ, ಚಾಮರಾಜನಗರದಿಂದ ಅಧ್ಯಕ್ಷರುಗಳು ಇದ್ದಾರಲ್ಲ, ರಾಜ್ಯದ ಹಲವಾರು ಜಿಲ್ಲೆಯ ಅಧ್ಯಕ್ಷರುಗಳು ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ. ಅದು ಉದ್ಘಾಟನೆ ಕಾರ್ಯಕ್ರಮ ಆಗುತ್ತೆ. ತದನಂತರ ಈ ಆ ಉದ್ಘಾಟನಾ ಕಾರ್ಯಕ್ರಮದ ಜೊತೆಯಲ್ಲಿ ನಿನ್ನೆ ಈ ನಮ್ಮ ಪತ್ರಿಕೆಯ ಸಂಸ್ಥೆಗಳು ಇವೆಯಲ್ಲ, ಆ ಪಸ್ ಪತ್ರಿಕೆಯ ಸಂಸ್ಥೆಗಳ ಸ್ಟಾಲ್ಗಳು ಇರ್ತವೆ. ಆ ಸ್ಟಾಲ್ಗಳಲ್ಲಿ ಅವ್ರದೇ ಆದಂತ ಪತ್ರಿಕೆಗಳನ್ನ ಇಲ್ಲಿ ನಮ್ಮ ವಿತರಕರಿಗಿದ್ದಾರಲ್ಲ, ಕೆಲವು ಸಮಸ್ಯೆ, ಕೆಲವರು ಬೆಂಗಳೂರಿಗೋ ಮೈ ಮೈಸೂರಿಗೋ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಯಾವ ರೀತಿ ಏನ್ ಕತೆ ನಮ್ಮ ಡಿಪಾಸಿಟ್, ನಾನು ಈ ತರ ಪತ್ರಿಕೆ ಏಜೆಂಟ್ ಆಗ್ಬೇಕು.
ಅರಕಲಗೂಡು ತಾಲೂಕು ಕಸಬಾ ಹೋಬಳಿಯ ಕಳ್ಳಿಮುದ್ದನಹಳ್ಳಿ ಗ್ರಾಮದ ಕೇಶವಯ್ಯ ಎಂಬುವವರು ಸಾಲಬಾಧೆ ತಾಳಲಾರದೆ ಮರ್ಯಾದೆಗೆ ಅಂಜಿ ವಿಷ ಸೇವಿಸಿ ತಡರಾತ್ರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಅರಕಲಗೂಡು ತಾಲೂಕಿನ ಅರವತ್ತು ವರ್ಷಗಳಿಂದ ಕೇಶವಯ್ಯ ಎಂಬುವವರು ಸುಮಾರು ಅರವತ್ತು ವರ್ಷ ಮನೆ ಕಟ್ಟಲು ಮತ್ತು ವ್ಯವಸಾಯದ ಉದ್ದೇಶಕ್ಕಾಗಿ ವಿವಿಧ ಬ್ಯಾಂಕುಗಳಿಂದ ಮತ್ತು ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಮಾಡಿದ್ರು. ಖಾಸಗಿ ಮೈಕ್ರೋ ಫೈನಾನ್ಸ್ನಿಂದ ಸಾಲ ಪಡೆದು ಎರಡು ತಿಂಗಳು ಹಣ ಕಟ್ಟೋದಕ್ಕೆ ತಡವಾಗಿದ್ದಕ್ಕೆ ಸತತ ಐದು ದಿನಗಳ ಕಾಲ ಮನೆ ಹತ್ತಿರ ಬಂದು ರಾತ್ರಿ ಎಂಟು ಒಂಬತ್ತು ಗಂಟೆ ತನಕ ಮನೆ ಮುಂದೆ ಕುಳಿತು ಮನೆ ಹತ್ತಿರ ಗಲಾಟೆ ಮಾಡಿ ಮನೆ ಬಾಗಿಲಿಗೆ ಒಂದು ನೋಟಿಸ್ ಅನ್ನ ಅಂಟಿಸಿ ನಿಮ್ಮ ಮನೆಯನ್ನ ಹರಾಜು ಹಾಕಿಸುತ್ತೇವೆ ಎಂದು ಹೆದರಿಸಿ ಹೋಗಿರುತ್ತಾರೆ. ನಂತರ ಕೇಶವಯ್ಯನವರು ಮೈಕ್ರೋ ಫೈನಾನ್ಸ್ನವರಿಗೆ ಹೆದರಿಕೊಂಡು ಸರಿಯಾಗಿ ಮನೆಗೆ ಬರದೆ ಸಮಯಕ್ಕೆ ಸರಿಯಾಗಿ ಊಟ ಮಾಡದೆ ಭಯಗೊಂಡು ವಿಚಲಿತರಾಗಿದ್ದರೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಹೀಗೆ ಮೈಕ್ರೋ ಫೈನಾನ್ಸ್ನವರ ಭಯದಲ್ಲಿ ಕೇಶವಯ್ಯನವರು ಯಾವುದೇ ಸಂದರ್ಭದಲ್ಲಿ ನಮ್ಮ ಮನೆಯನ್ನ ಹರಾಜು ಮಾಡುತ್ತಾರೆ, ಹೀಗಾದ್ರೆ ನಾವು ಬದುಕೋದು ಹೇಗೆ, ಊರಿನಲ್ಲಿ ತಲೆ ಎತ್ತಿಕೊಂಡು ತಿರುಗಾಡೋದಕ್ಕಾಗೋದಿಲ್ಲ ಎಂದು ತಮ್ಮ ಪತ್ನಿಗೆ ತಿಳಿಸಿ ಮನನೊಂದು ಮರ್ಯಾದೆಗೆ ಅಂಜಿ ತಡರಾತ್ರಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ತಿಳಿದುಬಂದಿದೆ. ಈ ಘಟನೆಗೆ ಕಾರಣರಾದ ಮೈಕ್ರೋ ಫೈನಾನ್ಸ್ ಕಂಪನಿ ವಿರುದ್ಧ ಪ್ರಕರಣ ದಾಖಲಿಸಿ ಕುಟುಂಬಸ್ಥರಿಗೆ ಸರ್ಕಾರದಿಂದ ಪರಿಹಾರ ಒದಗಿಸಿಕೊಟ್ಟು ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉಪತಹಸೀಲ್ದಾರ್ ಸ್ವಾಮಿ, ಆರಕ್ಷಕ ಉಪನಿರೀಕ್ಷಕ ಮತ್ತು ಸಿಬ್ಬಂದಿಗಳು, ಕಳ್ಳಿಮುದ್ದನಹಳ್ಳಿ ಗ್ರಾಮದ ವಿಜಯ್ ಗುರು ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಸ್ಥಳಕ್ಕಾಗಮಿಸಿದ ಬಿಎಸ್ಪಿ ಮುಖಂಡ ಅತ್ನಿ ಹರೀಶ್ ಅವರು ಮಾತನಾಡಿ, ಈ ಮೈಕ್ರೋ ಫೈನಾನ್ಸ್ ಮತ್ತು ಅಕ್ರಮ ಬಡ್ಡಿ ದಂಧೆ ನಡೆಸುತ್ತಿರುವವರ ವಿರುದ್ಧ ಪ್ರಕರಣ ದಾಖಲಿಸಿ ಅವರ ಕುಟುಂಬ ವರ್ಗದವರಿಗೆ ಸರ್ಕಾರದಿಂದ ಪರಿಹಾರ ಕೊಡಬೇಕೆಂದು ಆಗ್ರಹಿಸಿದರು. H C N News Arkalgud.
Keshavaiah ಅನ್ನೋ ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಸತ್ತೋಗಿದ್ದಾರೆ. ಸೊ ಇಲ್ಲಿ ಬಂದು ನಾವು ನೋಡಿದಾಗ ಅವರು ವಿಷ ಕುಡಿದು ಸತ್ತೋಗಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಿದೆ. ದಯಮಾಡಿ ಬನ್ನಿ ಅಣ್ಣ ಅಂತ ನನಗೆ ದೂರವಾಣಿ ಮೂಲಕ ಕೇಳ್ಕೊಂಡ್ರು. ಸೊ ನಾನು ಬಂದು ಇಲ್ಲಿ ಕೇಳಲಾಗಿ, ಅವ್ರ ಮಕ್ಕಳುಗಳನ್ನ ಕೇಳಾಗಿ, ಇಲ್ಲಿ ಹೇಗೆ ಘಟನೆ ನಡೆದಿದೆ ಅಂದರೆ, ಸೊ ಈ ಕೇಶವಯ್ಯ ಅನ್ನೋರು ರಾತ್ರಿ ಊಟ ಮಾಡಿ ಹೊರಗಡೆ ಬಂದು
ವಿಷನ ಕುಡಿದು ಮನೆ ಬಾಗಿಲಲ್ಲಿ ಸತ್ತೋಗಿದ್ದಾರೆ ಅಂತಕ್ಕಂಥದ್ದು ಈಗ ಅವರು ಹೇಳ್ತಾ ಇದ್ದಾರೆ, ಈ ಥರ ಆಗಿದೆ ಅಂತ. ಏನಕ್ಕೆ ಸತ್ತೋಗಿದ್ದಾರಪ್ಪ ಅಂದರೆ ಅವರು ಹೇಳ್ತಿದ್ದಾರೆ, ಸಾಲ ಮಾಡಿ ಸಾಲನ ತೀರ್ಸಕ್ಕಾಗದೇ ಇರೋದ್ರ ಪರಿಣಾಮ ಇವತ್ತು ಮರ್ಯಾದೆಗೆ ಅಂಜಿ ನಮ್ಮನ್ನ ಬೇರೆ ಬೇರೆಯವರೆಲ್ಲ ಬಂದು ಮನೆ ಹತ್ರ ಗಲಾಟೆ ಮಾಡ್ತಿದ್ದಾರೆ. ಸೊ ಅವರೆಲ್ಲ ಬಂದು ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ತೀನಿ ಅಂತ ಎದುರಿಸ್ತಿದ್ದಾರೆ. ನಾನು ನನ್ನೇನಾದರೂ ಪೊಲೀಸ್ನವರು ಎಳ್ಕೊ ಹೋದ್ರೆ ನಾನು ಬದುಕಿದ್ರೇನೋ, ನಾನು ಸತ್ರೇನೋ ಅಂತ ಅಂತಕ್ಕಂಥ ಮಾತನ್ನು ಕೂಡ ಅವರ ಧರ್ಮಪತ್ನಿ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಮರಾಠಿ ಭಾಷಿಕರಿಂದ ಕನ್ನಡಿಗರ ಮೇಲೆ ನಡೆದ ಗೂಂಡಾ ವರ್ತನೆ ಖಂಡಿಸಿ ಬೇಲೂರಿನಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದರು. ಬೆಳಗಾವಿ ಜಿಲ್ಲೆಯ ಪಂಥ ಬಾಳೆಕುಂದ್ರಿಯಲ್ಲಿ ನಿರ್ವಾಹಕ ಹಾಗೂ ಚಾಲಕನ ಮೇಲೆ ಮರಾಠಿ ಭಾಷಿಕರಿಂದ ಗೂಂಡಾವರ್ತನೆಯಂತೆ ನಡೆದುಕೊಂಡಿರುವವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದೆ ಈ ತರಹದ ಘಟನೆಗಳಾಗದಂತೆ ನೋಡಿಕೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಪ್ರವಾಸಿ ತಾಣ ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟಿಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಬೇಲೂರು ತಾಲೂಕು ಘಟಕದ ಅಧ್ಯಕ್ಷ ಇಎಸ್ ಚಂದ್ರಶೇಖರ್, ಬೆಳಗಾವಿ ಜಿಲ್ಲೆಯ ಪಂಥ ಬಾಳೆಕುಂದ್ರಿ ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು ಕೂಡಿಕೊಂಡು ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ಶಾಂತಿ ಕದಡುವ ಉದ್ದೇಶದಿಂದ ಯುವಕ ಮತ್ತು ಯುವತಿ ಬಸ್ ಪ್ರಯಾಣದ ನಿಯಮಾವಳಿ ಗೊತ್ತಿದ್ರೂ ಸುಖಾಸುಮ್ಮನೆ ಕಂಡಕ್ಟರ್ಗೆ ಬಾಯಿಗೆ ಬಂದಂತೆ ಮಾತನಾಡಿ ಮರಾಠಿಯಲ್ಲಿ ಮಾತನಾಡು, ಇಲ್ಲಾಂದ್ರೆ ಮರಾಠಿ ಕಲಿತುಕೋ ಎಂದು ಮಾತನಾಡಿ ಬಾಯಿಗೆ ಬಂದಂತೆ ಬೈದು ಅವರು ತಮ್ಮ ಗೂಂಡಾಗಳನ್ನ ಕರೆಸಿಕೊಂಡು ನಿರ್ವಾಹಕ ಮತ್ತು ಚಾಲಕನಿಗೆ ಮನಬಂದಂತೆ ಹೊಡೆದು ತೀವ್ರವಾಗಿ ಗಾಯಗೊಳ್ಳುವಂತೆ ಮಾಡಿರ್ತಾರೆ. ಇದು ರಾಜ್ಯದ ಜನತೆ ತಲೆತಗ್ಗಿಸುವ ಪರಿಸ್ಥಿತಿ ಬೆಳಗಾವಿಯಲ್ಲಿ ನಿರ್ಮಾಣವಾಗಿದ್ದು ಇದು ಮೊದಲೇನಲ್ಲ. ಈ ರೀತಿ ಪದೇ ಪದೇ ಬೆಳಗಾವಿಯಲ್ಲಿ ಇಂತಹ ಕೃತ್ಯಗಳು ನಡೆಯುತ್ತಲೇ ಇರುತ್ತವೆ. ತಪ್ಪಿತಸ್ಥರ ಮೇಲೆ ರೌಡಿ ಶೀಟರ್ ಹಾಗೂ ಗೂಂಡಾ ವರ್ತನೆ ಅಡಿ ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನಿರ್ವಾಹಕ ಮತ್ತು ಚಾಲಕರಿಗೆ ನ್ಯಾಯ ಕೊಡಿಸಿ ನಮ್ಮ ಕರ್ನಾಟಕದ ಮಾನ ಉಳಿಸಬೇಕೆಂದು ಸಂಘಟನೆ ಒತ್ತಾಯವಾಗಿದೆ ಎಂದರು. ಪ್ರತಿಭಟನೆಯಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳಾದ ಉಪಾಧ್ಯಕ್ಷ ರುದ್ರೇಶ್, ಗೌರವಾಧ್ಯಕ್ಷ ಧರ್ಮೇಗೌಡ, ಆಟೋ ಘಟಕದ ಅಧ್ಯಕ್ಷ ಪುನೀತ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಹೊಯ್ಸಳ ಆಟೋ ಚಾಲಕರ ಅಧ್ಯಕ್ಷ ದೀಪು, ಪದಾಧಿಕಾರಿಗಳಾದ ರಾಮೇಗೌಡ, ಜಗದೀಶ್, ಗಿರೀಶ್ ಇನ್ನು ಮುಂತಾದವರು ಹಾಜರಿದ್ದರು. H C N news, Belur.
Karnataka Rakshana Vedike taluk ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ ವಿ ಎಸ್ ಚಂದ್ರಶೇಖರ್. ಮೊನ್ನೆ ಬೆಳಗಾವಿಯಲ್ಲಿ ನಿಮ್ಮ ಕಂಡಕ್ಟರ್ ಮೇಲೆ ದೌರ್ಜನ್ಯ ಮಾಡಿ ಮರಾಠಿಗಾರರು ಅವರು ಹೊಡೆದು ಇದು ಮಾಡಿದ್ದಾರೆ. ಆಮೇಲೆ ಬೆಳಗಾವಿ ಪೊಲೀಸ್ ಏನು ಮಾಡಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಒಂದು ಗಂಟೆಲಿ ಹೊಡೆದಿದ್ದಾರೆ ಅವರಿಗೆ, ಬೂಟ್ಸ್ಗಳೆಲ್ಲ ತುಳಿದು ಪಾಪ ವಯಸ್ಸಾಗಿದೆ ಅವರಿಗೆ ಕಂಡಕ್ಟರ್ಗೆ. ಪೊಲೀಸು ಅಷ್ಟೇ, ಅವರೇ ಅವ್ರ ಕೆಲಸನೇ ಮಾಡ್ತಾರೆ. ಮಹಾರಾಷ್ಟ್ರ ಈಗ ನಮ್ಮ ಕರ್ನಾಟಕದಲ್ಲಿದ್ದು ನಮ್ಮ ಇದು ಮಾಡಬೇಕು ಸರ್.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿ ಮೇಲೆ ಹಲ್ಲೆ ಖಂಡಿಸಿ ಒಪಿಡಿ ಬಂದ್ ಮಾಡಿದ ಪಿಜಿ ವೈದ್ಯರು. ಆಕ್ರೋಶಗೊಂಡ ವೈದ್ಯ ವಿದ್ಯಾರ್ಥಿಗಳಿಂದ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ. ಹಲ್ಲೆ ಮಾಡಿದ ಮೂವರು ಪೊಲೀಸ್ ವಶಕ್ಕೆ. ಅರಸೀಕೆರೆ ನಗರಸಭೆಯ ಸೇವಾನಿರತ ಮಹಿಳಾ ಪೌರಕಾರ್ಮಿಕರುಗಳ ಮೇಲೆ ಹಲ್ಲೆ ಖಂಡಿಸಿ ಪೌರಕಾರ್ಮಿಕರಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ. ಹಲ್ಲೆ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಕೆ. ಬೇಲೂರು ಭಾಗದಲ್ಲಿ ಹೆಚ್ಚಾಗಿರುವ ಕಾಡಾನೆ ಕಾಟ ಪರಿಹಾರಕ್ಕೆ ಆಗ್ರಹಿಸಿ ಕರೆ ನೀಡಿದ್ದ ಅರೆಹಳ್ಳಿ ಬಂದ್ ಯಶಸ್ವಿ. ಆನೆ ದಾಳಿಯಿಂದ ಮೃತಪಟ್ಟ ಅನಿಲ್ ಕುಮಾರ್ ಅಂತ್ಯಕ್ರಿಯೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.